ನಮಸ್ಕಾರ ನಮ್ಮ ಶೆಡ್ ಕ್ಷೇತ್ರದಲ್ಲಿ ನಡೆದ ಕಬಡ್ಡಿ ಟೂರ್ನಮೆಂಟ್ ಏನ್ ನಡೆಸಿದ್ವಿ ನಾವು ನಮ್ಮ ಎಲ್ಲ ನಮ್ಮ ನಮ್ಮ ಶಿಡ್ಲಿಘಟ್ಟ ಕ್ಷೇತ್ರ ಜನ ಸುತ್ತಮುತ್ತಲಿಂದ ತುಂಬಾ ಜನ ಬಂದಿದ್ರು ಹಾಗೂ ಅದು ಯಶಸ್ವಿಯಾಗಿ ಮಂಡಡಿಸ್ಕೊಟ್ಟಿದ್ರ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ ನಿಮ್ಮ ಸಹಕಾರ ಇಲ್ದ್ರೆ ಅದು ಆಗ್ತಾ ಇರ್ಲಿಲ್ಲ ಅದ್ರಲ್ಲಿ ಕೆಲವು ಕ್ರೀಡಾಪಟುಗಳನ್ನ ನಾವು ಕೂಡ ಗುಡಿಸ್ತಿದ್ದೀವಿ ಅವರು ನಮ್ಮ ಕರ್ನಾಟಕ ಇಂಡಿಯಾ ಇಂಗ್ಲಿಯಾ ಮಟ್ಟಕ್ಕೂ ಆಡೋ ಪ್ಲೇಯರ್ಸ್ ಇದ್ದಾರೆ ಅದರಲ್ಲಿ ಅವ್ರನ್ನ ಗುಡ್ಸ್ತಿದ್ದೀವಿ ಮುಂದಿನ ದಿನಗಳಲ್ಲಿ ನಾವ್ ಹೆಂಗೆ ಅವ್ರನ್ನ ಪ್ರೋತ್ಸಾಹಿಸಬೇಕು ಅನ್ನೋದು ನಾವು ನೋಡ್ತಾ ಹೋಗ್ತೀವಿ ಹಾಗೂ ಇವತ್ತು ವರ್ಷದಡಕು ಕೂಡ ಏನಿದೆ ವರ್ಷದಡಕು ನಮ್ಮ ಕ್ಷೇತ್ರದಲ್ಲಿ ತುಂಬಾ ಖುಷಿಯಿಂದ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಸೇರಿ ಆಚರಿಸದೆ ಮಾಡ್ತಾರೆ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿ ಆಚರಣೆ ಮಾಡಿ ಅಂತ ಹೇಳ್ತಾ ಪ್ರಮುಖವಾಗಿ ಪ್ರಮುಖವಾಗಿ ಈ ಹಬ್ಬಕ್ಕೆ ನಮ್ಮ ಯುಗಾದಿ ಹಾಗೂ ರಂಜಾನ್ಗೆ ಸರ್ಕಾರ ರೇಟಿನ ಬರೆ ಕೂಡ ಎಳೆದಿದ್ದಾರೆ ನಮ್ಮ ವಿದ್ಯುತ್ ಇದಿರ್ಬೋದು ನಮ್ಮ ಎಲೆಕ್ಟ್ರಿಸಿಟಿ ಇರ್ಬೋದು ಹಾಗೂ ಹಾಲಿನ ದರ ಕೂಡ ರೇಸ್ ಮಾಡಿದ್ದಾರೆ ಮುಂದೆ ಅರ್ಥ ಮಾಡ್ಕೊಳ್ಳಿ ಮಿಡ್ಲ್ ಕ್ಲಾಸ್ ಮೇಲೆ ಎವ್ರಿ ಡೇ ಸರ್ಕಾರ ಹೊರೇ ಮೇಲೆ ಒರೇ ತರ್ತಾ ಇದೆ ಎಲ್ಲೋ ಒಂದ್ ಕಡೆ ಅನ್ಪ್ಲಾನ್ಡ್ ಸರ್ಕಾರ ಅಂತಾನೆ ಹೇಳ್ಬೋದು ಇವತ್ತು ಯಾವುದೋ ಒಂದು ಫ್ರೀ ಕೊಡಕ್ಕೆ ಹೋಗಿ ಐ ತಿಂಕ್ ಎಲ್ಲೋ ಒಂದ್ ಕಡೆ ದಿಕ್ ತಪ್ಪಿದ್ದಾರೆ ಸರ್ಕಾರ ಅನ್ನೋದು ಎಲ್ಲರಿಗೂ ಕಾಣ್ ಬರ್ತಾ ಇದೆ ಯಾಕಂದ್ರೆ ಎಲ್ಲ ಕಡೆ ನಿಗಮಗಳಿಗೆ ಕೂಡ ಅಮೌಂಟ್ಸ್ ಬಂದಿಲ್ಲ ಫಂಡ್ಸ್ ಬಂದಿಲ್ಲ ಎಲ್ಲೂ ಗೌರ್ಮೆಂಟ್ ಕೆಲಸಗಳು ಕೂಡ ಕೆಲವು ಕಡೆ ಫಂಡ್ಸ್ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಇದನ್ನ ಒಂದ್ ಅರ್ಥ ಆಗ್ತಾ ಎಲ್ಲ ಅಂದ್ರೆ ಎಲ್ಲೋ ಫಂಡ್ಸ್ ನ ಬೇರೆ ಕಡೆಗೆ ಡೈವರ್ಟ್ ಆಗಿ ಫ್ರೀ ಬೀಸ್ ಕೂಡ ಕಡೆ ಡೈವರ್ಟ್ ಆಗ್ತಾ ಇದೆ ಅದು ಮುಖ್ಯವಾಗಿ ಏನಾಗಿದೆ ಮೊನ್ನೆ ಹಾಲಿನ ಬರೆ ಕೂಡ ರೇಸ್ ಮಾಡಿದ್ದಾರೆ ಇವಾಗ ಹಾಲು ಮತ್ತೆ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಎರಡು ರೇಸ್ ಆದ್ರೆ ಮಿಡಿಲ್ ಕ್ಲಾಸ್ ಮೇಲೆ ತುಂಬಾ ಹೊರೆ ಬೀಳುತ್ತೆ ಇವಾಗ ಹಾಲಿನ ಬರೆ ಏರ್ಸೋದ್ರಲ್ಲಿ ನಮ್ದೇನು ತಕ್ಕಿಲ್ಲ ಆ ದುಡ್ಡಿನ ರೈತರಿಗೆ ಕೊಟ್ರೆ ನಮ್ಗೆ ಒಪ್ಕೊಳ್ತೀವಿ ರೈತರಿಗೆ ನೀವೇನು ರೈಸೆ ಮಾಡಿಲ್ಲ ಮತ್ತೆ ಎಷ್ಟೋ ಡೈರಿಗಳಲ್ಲಿ ಇವತ್ತು ಕೂಡ ನಮ್ಗೆ ಹೇಳ್ತಾ ಇದ್ದಾರೆ ಎಷ್ಟೋ ಡೈರಿಗಳಲ್ಲಿ ನಮ್ಮ ಕ್ಷೇತ್ರದಲ್ಲಿ ತುಂಬಾ ಪೆಂಡಿಂಗ್ ಇಟ್ಟಿದಾರಂತೆ ಸೊ ಆ ಪೇಮೆಂಟ್ಸ್ ಕೂಡ ಆಗಿಲ್ಲ ಸೊ ನಾನು ಇಷ್ಟೇ ಹೇಳೋದು ಸರ್ಕಾರ ಎಚ್ಚೆತ್ಕೊಳ್ಳಿ ನಿಮ್ ಸರ್ಕಾರ ಇನ್ನೂ ಇರುತ್ತೆ ಇದ್ದಾಗ ಎಲ್ಲರಿಗೂ ನಮ್ಮೆಲ್ಲ ಮಿಡ್ಲ್ ಕ್ಲಾಸ್ ಇರ್ಬೋದು ನಮ್ಮ ಕ್ಷೇತ್ರಗಳಿಗೆ ಒಳ್ಳೇದು ಮಾಡಿ ಫ್ರೀ ಬಿಗಳನ್ನ ಆದಷ್ಟು ನಿಲ್ಲಿಸಿ ಐ ಥಿಂಕ್ ಡೆವಲಪ್ಮೆಂಟ್ ಕಡೆ ಫೋಕಸ್ ಮಾಡಿ ಸೊ ಅದೇ ನಿಮಗೆ ಮುಂದಿನ ದಿನಗಳಲ್ಲಿ ಶಕ್ತಿಯಾಗಿ ಉಳಿಕೋ ಉಳ್ಕೊಬೋದು ಬಟ್ ಇಷ್ಟು ವರೆ ತರೋದು ಸರಿಯಲ್ಲ ಅಂತ ಹೇಳ್ತೀನಿ ಯಾಕಂದ್ರೆ ಇವತ್ತು ರೇಟಿನ ಒಂದು ಇದು ನೋಡಿದ್ರೆ ಈ ದರದಲ್ಲಿ ಹೋಗ್ತಾ ಹೋದ್ರೆ ಎಲ್ಲಿ ಸ್ವಾಮಿ ಬಡವರು ಬದುಕೋದು ಬಡವರು ಹೆಂಗೆ ನಾವು ಜೀವನಗಳು ಮಾಡೋದು ಎಸ್ಪೆಷಲಿ ಮಿಡಿಲ್ ಕ್ಲಾಸ್ ಹೆಂಗಿ ಜೀವನ ಮಾಡುತ್ತೆ ಅನ್ನೋದ್ರಲ್ಲಿ ಸರ್ಕಾರ ಕೂಡ ಎಚ್ಚೆತ್ತು ಕೊಡ್ಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಹಾಗೂ ನನ್ನ ಕ್ಷೇತ್ರದಲ್ಲಿ ಜನಗಳು ನನ್ನ ಕೈ ಹಿಡಿದು ತುಂಬಾ ಚೆನ್ನಾಗಿ ಒಂದು ಕಾರ್ಯಕ್ರಮ ನಡ್ಸ್ಕೊಟ್ಟಿದ್ದಾರೆ ಎಲ್ಲರಿಗೂ ಎಲ್ರಿಗೂ ನಾನು ತುಂಬಾ ಭಾರಿಯಾಗಿದ್ದೀನಿ ಎಲ್ಲ ನಾನು ಚಿಕ್ಕ ಹೊತ್ತು ತಪ್ಪಿದ್ರೆ ನಿಮ್ಮ ಮಗ ಮಾಡ್ದ ನಿಮ್ಮಣ್ಣ ಮಾಡ್ದ ತಮ್ಮ ಮಾಡ್ದ ಅಂತ ಒಟ್ಟೆಗೆ ಹಾಕೊಳ್ಳಿ ಯಾವುದು ನಮ್ಮ ಗಮನಕ್ಕೆ ಬದಲು ಆದಾಗ ಏನಾದ್ರೂ ತಪ್ಪಾಗಿದೆ ಶಂಸಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು